Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಮಾವಿನಹೊಳೆ ಮಹಾರುದ್ರಸ್ವಾಮಿ ದೇಗುಲದಲ್ಲಿ ಇಂದು ಹಬ್ಬದ ವಾತಾವರಣ ಮನೆ ಮಾಡಿದ್ದು, ದೇಗುಲಕ್ಕೆ ನೂತನ ಕಳಶಾರೋಹಣ ಮತ್ತು ಧರ್ಮ ಜಾಗೃತಿ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಧರ್ಮ ಜಾಗೃತಿ ಸಮಾರಂಭವನ್ನು ಉಜ್ಜಯಿನಿ 1008 ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರಿ ಶಿವಾಚಾರ್ಯ ಮಹಾಭಗವತ್ಪಾದಂಗಳವರು ಉದ್ಘಾಟಿಸಿದರು. ಪಂಚೇಂದ್ರಿಯಗಳನ್ನು ನಿಗ್ರಹದಲ್ಲಿಟ್ಟುಕೊಂಡು ಪ್ರಭುತ್ವವನ್ನು ಸಾಧಿಸಿ ನ್ಯಾಯ ಮಾರ್ಗದಲ್ಲಿ ಸಮಾಜಕ್ಕೆ ತನ್ನ ಸೇವೆಯನ್ನು ನೀಡುವ ನಿಜವಾದ ಶೂರ ವೀರನಾಗುತ್ತಾನೆ ಎಂದು ತಿಳಿಸಿದರು. ಯಡಿಯೂರು ಕ್ಷೇತ್ರದ ರೇಣುಕಾ ಶಿವಾಚಾರ್ಯ ಸ್ವಾಮಿಗಳು ಮಾತನಾಡಿ, ಮಾವಿನಹೊಳೆ ಕ್ಷೇತ್ರವು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಒಂದು ಧರ್ಮ ಕ್ಷೇತ್ರವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಹಾಗೆ ತಾವರೆಕೆರೆ ಶಿಲಾಮಠದ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು ಹಾಗೆ ಟ್ರಸ್ಟ್ನ ಕಾರ್ಯದರ್ಶಿಯಾದ ಮತ್ತು ವಕೀಲರಾದ ಎಂ ತಿಪ್ಪೇಸ್ವಾಮಿ, ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪನವರು, ಹಾಗೆಯೇ ಈ ದೇಗುಲದ ಒಂದು ಸಮಿತಿಯ ಟ್ರಸ್ಟ್ನ ಕಾರ್ಯದರ್ಶಿಯಾಗಿರುವಂತಹ ಪ್ರಕಾಶ್ ಮಾವಿನಹೊಳೆಯವರು, ಹಾಗೆಯೇ ತುಮಕೋಸ್ ನಿರ್ದೇಶಕ ಟಿ.ವಿ. ರಾಜುರವರು ಸಹ ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
350 ಕೋಟಿ ದೇವತೆಗಳಿದ್ದಾವೆ, ನೀವೆಲ್ಲ ಕೇಳಿದ್ದೀರಿ ಪುರಾಣಗಳಲ್ಲಿ, ಇತಿಹಾಸದಲ್ಲಿ. 350 ಕೋಟಿ ದೇವರುಗಳನ್ನು ನೋಡಕ್ಕೆ ಆಗೋದಿಲ್ಲ. ಆ ಎಲ್ಲ ದೇವರುಗಳು ನಮ್ಮ ನಿಮ್ಮ ಅನುಭವಕ್ಕೆ ಬಂದಿರೋ ಹಾಗೆ ಭಕ್ತರು ದೇವರ ಮುಂದೆ ಕೂತು ಕಷ್ಟವನ್ನ ಪರಿಹಾರ ಮಾಡಪ್ಪ ಭಗವಂತ, ಒಳ್ಳೇದು ಮಾಡಪ್ಪ ಭಗವಂತ ಅಂತೇಳಿ ಕೈ ಮುಗಿದಾಗ 100ಕ್ಕೆ 99.9 ದೇವರುಗಳು ಬಲ ಅಥವಾ ಎಡ ಅಪ್ಪಣೆ ಕೊಡ್ತಾವೆ ಅಲ್ವಾ? ಅಷ್ಟೇ ನಂಬಿರೋದು ನಾವೆಲ್ಲ. ಆದರೆ ವಿಶೇಷವಾಗಿ ಹೂವಿನ ಜೊತೆಗೆ ಮಾತಾಡುವ ದೇವರು ಅಂತ ಖ್ಯಾತಿ ಪಡೆದಿದೆ. ಚಪ್ಪಾಳೆ ಹಾಕ್ಬೋದು ಒಂದ್ಸರಿ. ಹೂವಿನ ಜೊತೆಗೆ ಮಾತಾಡುವ ಮಹಾರುದ್ರ ಸ್ವಾಮಿ ಯಾರೇ ಕಷ್ಟ ನಷ್ಟ ಅನುಭವಿಸಿದವರು ಸುಖ ಶಾಂತಿ ನೆಮ್ಮದಿ ಆಗ್ಬೇಕು ಅಂತೇಳಿ ಸಂಕಲ್ಪ ಮಾಡಿ ಇಲ್ಲಿ ಬಂದ್ರೆ ಎಲ್ಲ ಕಷ್ಟವನ್ನು ಪರಿಹಾರ ಮಾಡೋ ಶಕ್ತಿಯನ್ನ ಮಹಾರುದ್ರ ಸ್ವಾಮಿ ಅನುಗ್ರಹ ಮಾಡ್ತಾರೆ.
ಬೆನ್ನೆಲುಬು ಅನಿಸಿಕೊಂಡಂತಹ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ, ಎಲ್ಲರ ವ್ಯವಹಾರ ವ್ಯಾಪಾರ ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧೂವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ.
ವಿದ್ಯಾ ವಿನಯ ಸಂಸ್ಕಾರವಂತ ಧರ್ಮನಿಷ್ಠ ಮಕ್ಕಳು ಹುಟ್ಟುವಂತಾಗಲಿ. ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನೋದಕ್ಕಿಂತ ಬದಲ ಮಠ ಮಂದಿರಗಳನ್ನ ಪ್ರಪಂಚದ ಯಾವ ಬೇರೆ ದೇಶದಲ್ಲೂ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಒಂದರ್ಥದೊಳಗೆ ಇದು ದೇವಭೂಮಿ, ಪುಣ್ಯಭೂಮಿ, ಆಧ್ಯಾತ್ಮ ಭೂಮಿ. ಸಂತ ಮಹಂತರು ನಡೆದಾಡಿದ, ಅಡ್ಡಾಡಿದ, ತಪಸ್ಸನ್ನು ಆಚರಿಸಿದ, ಶಿವಯೋಗವನ್ನ ಆಚರಿಸಿದ ಅತ್ಯಂತ ಪವಿತ್ರ ಭೂಮಿ ಭಾರತ ದೇಶ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಪಾಶ್ಚಾತ್ಯ ದೇಶಗಳಲ್ಲಿರ್ತಕ್ಕಂಥ ಜನ ದೇವರಿಗಿಂತ ಹೆಚ್ಚಾಗಿ ತಮ್ಮ ದೇಹವನ್ನ ಪ್ರೀತಿ ಮಾಡ್ತಾರೆ. ದೇವರಿಗಿಂತ ಹೆಚ್ಚಾಗಿ ತಮ್ಮ ದೇಹವನ್ನ ಪ್ರೀತಿ ಮಾಡ್ತಾರಂತೆ. ಇಡೀ ಜಗತ್ತಿನೊಳಗೆ ಒಂದು ದೇಶದ ಜನ ಇದಕ್ಕೆ ಅಪವಾದ. ಆ ದೇಶದ ಜನ ತಮ್ಮ ದೇಹವನ್ನು ಪ್ರೀತಿ ಮಾಡೋದಿಲ್ಲ, ಬದಲಾಗಿ ದೇವರನ್ನ ಪ್ರೀತಿ ಮಾಡ್ತಾರಂತೆ. ಅದು ಭಾರತ ದೇಶದ ಜನ. ದೇವರಿಗಾಗಿ ಏನೆಲ್ಲ ಮಾಡ್ತಾರೆ. ಇವತ್ತು ನಡೆದಿರೋ ಕಾರ್ಯಕ್ರಮ ಕೂಡ ದೇವರಿಗಾಗಿನೇ. ವ್ರತ, ನಿಯಮ, ಉಪವಾಸ, ವನವಾಸ, ಆಚರಣೆ, ನಿಯಮಗಳು, ಪಾದಯಾತ್ರೆ, ರಥೋತ್ಸವ, ಜಾತ್ರೆ, ಹಬ್ಬ, ಹರಿದಿನ, ವರ್ಷದ 365 ದಿನವೂ ಕೂಡ ಒಂದಲ್ಲ ಒಂದು ಭಗವಂತನಿಗಾಗಿ, ದೇವರಿಗಾಗಿ, ಗುರುವಿಗಾಗಿ ವ್ರತ ನಿಯಮ ಆಚರಣೆಗಳನ್ನು ಮಾಡತಕ್ಕಂಥ ಸಂಸ್ಕೃತಿ ಸಂಸ್ಕಾರ ಯಾವ ದೇಶದಲ್ಲಾದ್ರೂ ಇದ್ರೆ ಅದು ಭಾರತ ದೇಶದಲ್ಲಿ ಅನ್ನುವಂಥದ್ದು. ಇದು ಮಹಾರುದ್ರ ಸ್ವಾಮಿಯ ಕ್ಷೇತ್ರ. ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರು ಈಗಾಗಲೇ ಈ ಕ್ಷೇತ್ರದ ಸ್ಥಳ ಪುರಾಣವನ್ನ, ಇತಿಹಾಸವನ್ನ, ಮಹಿಮೆಯನ್ನ, ಭಕ್ತರು ನಡೆದುಕೊಳ್ಳುವಂತ ರೀತಿಯನ್ನ, ಸ್ವಾಮಿಯ ಆಶೀರ್ವಾದದ ಬಗೆಯನ್ನ ವಿವರವಾಗಿ ತಿಳಿಸಿದ್ದಾರೆ. ಮಹಾರುದ್ರ ಸ್ವಾಮಿ ಅಂದ್ರೆ ಬೇರೆ ಏನೂ ಅಲ್ಲ, ಸಾಕ್ಷಾತ್ ವೀರಭದ್ರನ ಮತ್ತೊಂದು ಪ್ರತಿರೂಪವೇ. ಯಾವ ರೀತಿಯಾಗಿ ರಾಯಚೋಟಿಯಲ್ಲಿ ರಾಯಚೋಟೇಶ್ವರ ಅಂತ ಕರಿತೀವಿಯೋ, ವೀರಭದ್ರೇಶ್ವರ ಅಂತ ಕರಿತೀವಿಯೋ, ಹಾಗೆ ಮಾವಿನ ಒಡೆಯ ಮಹಾರುದ್ರ ಸ್ವಾಮಿಯು ಕೂಡ ವೀರಭದ್ರ ಸ್ವಾಮಿಯ ಅಪರಾವತಾರವೇ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿದುಕೊಳ್ಳುವಂಥದ್ದು. ನಿಮಗೆಲ್ಲ ನೆನಪಿರಲಿ, ನಮ್ಮ ದೇಶದೊಳಗೆ ನೌಕಾಪಡೆ, ವಾಯುಪಡೆ, ಭೂಸೇನೆ ಅನ್ನುವಂಥ ಮೂರು ಯುದ್ಧದ ಸಂಬಂಧಪಟ್ಟಂತ ಇಲಾಖೆಗಳು ಇರ್ತಕ್ಕಂಥದ್ದನ್ನು ನಾವು ನೋಡುತ್ತೇವೆ. ಅದಕ್ಕೆ ಒಬ್ಬೊಬ್ಬ ದಂಡ ನಾಯಕರು ಇರ್ತಾರೆ. ಜನರಲ್ ಅಂತ ಇರ್ತಾರೆ, ಅಡ್ಮಿರಲ್ ಅಂತ ಇರ್ತಾರೆ, ಏರ್ ಚೀಫ್ ಮಾರ್ಷಲ್ ಅಂತ ಇರ್ತಾರೆ. ಹಾಗೆ ದೇವತೆಗಳ ಸಮೂಹಕ್ಕೆ, ದೇವತೆಗಳ ಗಣಕ್ಕೆ ಸೇನಾಧಿಪತಿಯಾಗಿ ಮಹಾದಂಡ ನಾಯಕನಾಗಿರ್ತಕ್ಕಂತಹ ದೈವ ಯಾರಾದರೂ ಇದ್ರೆ ಅದು ವೀರಭದ್ರ ಸ್ವಾಮಿ ಅನ್ನುವಂಥದ್ದು. ಅಷ್ಟೇ ಅಲ್ಲ, ನಂದ್ಯಾದಿ ಪ್ರಮಥಗಣ ಅಂತ ನಾವೇನ್ ಕರಿತೀವಿ, ಬಹುಶಃ ಇಲ್ಲಿ ಇರ್ತಕ್ಕಂಥ ಅರ್ಚಕ ಪುರೋಹಿತರಿಗೆ ಅದರ ಮಾಹಿತಿ ಇರ್ತದೆ. 24 ಪ್ರಮಥಗಣರು ಅಂತ ಏನ್ ಕರೀತಾರೆ, ಅದರಲ್ಲಿ ನಂದಿಯೇ ಮೊದಲಾದ ವೀರ ಸಹಿತವಾದ ಏನ್ 24 ಜನರು ಇರ್ತಾರೆ, ಆ ಪ್ರಮಥಗಣರಲ್ಲಿ ಅತ್ಯಂತ ಪ್ರಮುಖನಾಗಿರ್ತಕ್ಕಂಥ ದೈವ ಅಂದ್ರೆ ಅದು ವೀರಭದ್ರ ಸ್ವಾಮಿ ಅನ್ನುವಂಥದ್ದು. ವಿಶೇಷ ಅಂದ್ರೆ ನಿಮಗೆಲ್ಲ ನೆನಪಿರಲಿ, ಎಲ್ಲಾ ದೇವರುಗಳಿಗೆ ಒಂದೊಂದು ಶಕ್ತಿ ಇರ್ತದೆ. ಆದ್ರೆ ವೀರಭದ್ರ ಸ್ವಾಮಿಯಲ್ಲಿರುವಂಥ ಶಕ್ತಿ ಏನಪ್ಪಾ ಅಂತ ಕೇಳಿದ್ರೆ ಕೇವಲ ಶಿಷ್ಟರನ್ನ ರಕ್ಷಣೆ ಮಾಡೋದು, ದುಷ್ಟರನ್ನ ಶಿಕ್ಷಿಸುವಂತಹ ಶಕ್ತಿ ಇರತಕ್ಕಂಥ ದೇವರು ಅಂದ್ರೆ ಅದು ವೀರಭದ್ರ ಸ್ವಾಮಿ. ವೀರಭದ್ರ ಸ್ವಾಮಿ ಮೂರು ಪದಗಳಿದಾವೆ. ಸಾಮಾನ್ಯವಾಗಿ ವೀರ ಅಂದ್ರೆ ನೀವೆಲ್ಲ ಏನ್ ತಿಳ್ಕೊಳ್ತೀರಿ ಅಂದ್ರೆ ಶೂರ, ವೀರ, ಬಹಳ ದೈಹಿಕವಾಗಿ ಬಲಿಷ್ಠನಾಗಿರ್ತಕ್ಕಂಥವನು, ಭುಜಬಲ ಉಳ್ಳವನು, ರಣಧೀರನು, ಶೂರನು ಅನ್ನುವಂತಹ ಕಲ್ಪನೆ ಇದೆ. ಆದರೆ ವೀರ ಅನ್ನುವಂಥದ್ದಕ್ಕೆ ಬಹಳ ಸುಂದರವಾಗಿ ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ನರಣೇ ವಿಜಯಾತ್ ಶೂರಃ ಅಧ್ಯಯನ ನಚ ಪಂಡಿತ. ನೀವೆಲ್ಲ ತಿಳ್ಕೊಂಡಿದ್ರಿ, ರಾಜ್ಯದ ಸೈನಿಕರು ಇರ್ತಾರಲ್ಲ, ಬೇರೆ ರಾಜ್ಯಕ್ಕೆ ಹೋದಾಗ ನೂರಾರು ಸೈನಿಕರನ್ನ ಹೊಡೆದುರುಳಿಸಿ ಆ ರಾಜ್ಯವನ್ನು ವಶಪಡಿಸಿಕೊಂಡು ವಿಜಯವನ್ನು ಸಾಧಿಸ್ತಾರೆ. ಅವನು ರಾಜ, ಅವನು ಸೈನಿಕ, ವೀರ ಶೂರ ಅಂದ್ರೆ ಆ ಜ್ಞಾನಿ ಹೇಳ್ತಾನೆ ಅಲ್ಲ ಅಂತ. ಬೇಕಾದಷ್ಟು ಪಂಡಿತ ಇದ್ದಾನೆ, ಅನೇಕ ಭಾಷೆಗಳನ್ನ ಮಾತನಾಡ್ತಾನೆ, ಅವನು ವೀರನ ಶೂರನ ಅಂದ್ರೆ ಅಲ್ಲ. ಕೇಳಿದ್ದೆಲ್ಲ ದಾನವನ್ನು ಕೊಡ್ತಾನೆ, ಇಲ್ಲ ಅನ್ನುವಂಥ ಮಾತೇ ಇಲ್ಲ, ಅವನು ದಾನ ಶೂರನ ಅಂದ್ರೆ ಅದಕ್ಕೂ ಅಲ್ಲ ಅಂತ ಹೇಳ್ತಾನೆ. ಹಾಗಾದ್ರೆ ಯಾರು ವೀರ ಯಾರ ಶೂರ ಅನ್ನುವಂಥ ಮಾತಿಗೆ ಆತೆ ಉತ್ತರ ಕೊಡ್ತಾನೆ, ಇಂದ್ರಿಯಾಣಾಂ ವಿಜಯೀ ಶೂರ. ಯಾರು ತನ್ನ ಪಂಚೇಂದ್ರಿಯಗಳ ಮೇಲೆ ಪ್ರಭುತ್ವವನ್ನು ಸಾಧಿಸಿ ಯಾವುದು ಧರ್ಮ ಮಾರ್ಗದಲ್ಲಿ ಇದೆಯೋ, ನೀತಿ ಮಾರ್ಗದಲ್ಲಿದೆಯೋ, ನ್ಯಾಯ ಮಾರ್ಗದಲ್ಲಿದೆಯೋ ಅದನ್ನು ಮಾತ್ರ ಸ್ವೀಕರಿಸಿ ಅದರಂತೆ ನಡೆಯುವಂತ ಗುಣವುಳ್ಳಾತನೇ ವೀರ ಶೂರ ಅನ್ನುವಂಥ ಮಾತನ್ನ ಆ ಸುಭಾಷಿತಕಾರ ಹೇಳ್ತಾರೆ. ಹಾಗಾದ್ರೆ ಯಾವುದು ವೀರತ್ವ? ಕೆಲವು ಉದಾಹರಣೆಗಳನ್ನ ಕೊಡೋದಾದ್ರೆ, ಆರಂಭದಿಂದ ನೀವೆಲ್ಲ ಮತದಾನ ಅನ್ನುವಂಥದ್ದನ್ನ ಕಂಡುಕೊಂಡು ಬಂದಿದ್ದೀರಿ. ಎಲೆಕ್ಷನ್ ಬಂತು ಅಂದ್ರೆ ಬಹಳ ಜನ ಆ ಪಕ್ಷದವರು ಈ ಪಕ್ಷದವರು ನಮಗ್ ಮತದಾನ ಮಾಡ್ರಿ, ನಮಗ್ ಮಾಡ್ರಿ ಅಂತ ಕೇಳುವಂಥದ್ದನ್ನ ನೀವೆಲ್ಲ ಕೇಳ್ಪಟ್ಟವರಿದ್ದೀರಿ. ಆ ಪದದೊಳಗೆ ಬಹಳ ಅದ್ಭುತವಾದ ಅರ್ಥ ಇದೆ, ಮತ ದಾನ. ಆದ್ರೆ ಎಲ್ಲರೂ ಮಾಡುವಂಥದ್ದೇನು? ಮತವನ್ನ ವಸ್ತುಗಳಿಗಾಗಿ, ದ್ರವ್ಯಕ್ಕಾಗಿ, ಇನ್ನೊಂದಕ್ಕಾಗಿ ಮಾರುವಂಥದ್ದನ್ನು ನೋಡ್ತೀವಿ. ಇದು ಆ ಸಂವಿಧಾನದ ಪವಿತ್ರವಾದ ಮತದಾನ ಪದದ ಅರ್ಥಕ್ಕೆ ನಿಜವಾಗಲೂ ಕೂಡ ವಿರೋಧವಾಗಿರ್ತಕ್ಕಂಥದ್ದು. ಹಾಗಾದ್ರೆ ಯಾವುದು ಮತದಾನ ಅಂತ ಅನ್ನೋದಾದ್ರೆ, ಆ ವ್ಯಕ್ತಿಯಿಂದ ಒಂದು ನಯಾ ಪೈಸೆಯನ್ನು ಪಡೆಯದೆ ಲಿಂಗವನ್ನ ನೋಡದೆ, ಜಾತಿಯನ್ನ ನೋಡದೆ, ಧರ್ಮವನ್ನು ನೋಡದೆ ಒಳ್ಳೆಯ ವ್ಯಕ್ತಿಯನ್ನ ನಿಮ್ಮ ನಾಯಕನನ್ನಾಗಿ ಆರಿಸಿಕೊಳ್ಳುವುದಕ್ಕಾಗಿ ಸಂವಿಧಾನ ನಿಮಗೆ ಕೊಟ್ಟಂತ ಒಂದು ಅದ್ಭುತವಾದ ಅವಕಾಶವೇ ಮತದಾನ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು. ವಸ್ತುಗಳಿಗಾಗಿ, ದ್ರವ್ಯಗಳಿಗಾಗಿ, ಇನ್ನೊಂದಕ್ಕಾಗಿ ನಿಮ್ಮ ಮತವನ್ನ ಮಾರದೆ ಪವಿತ್ರವಾದ ರೀತಿಯೊಳಗೆ ಯೋಗ್ಯ ವ್ಯಕ್ತಿಗೆ ದಾನವನ್ನು ಮಾಡತಕ್ಕಂಥದ್ದೇನಿದೆಯಲ್ಲ, ಅದು ನಿಜವಾದ ವೀರತ್ವ, ಶೂರತ್ವ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋ.